ಕೊಂಬು ಕಹಳೆಯ ನಾದ, ಭಾಜ ಭಜಂತ್ರಿಯ ನಿನಾದ, ಆರತಿ ಬೆಳಗುತ್ತಿರುವ ಸುಮಂಗಲಿಯರು, ದೃಷ್ಟಿ ತೆಗೆಯುತ್ತಿರುವ ಬಾಲೆಯರು, ಕುಣಿದು ಕುಪ್ಪಳಿಸುತ್ತಿರುವ ಮಕ್ಕಳು, ಆಶೀರ್ವದಿಸುತ್ತಿರುವ ಸ್ವಾಮೀಜಿಗಳು. ಇಂತಹ ಸಂಭ್ರಮ ಕಳೆಗಟ್ಟಿದ್ದು ಜನಾನುರಾಗಿ, ಸಹಕಾರಿ ಧುರೀಣ, ಶಿಕ್ಷಣ ಪ್ರೇಮಿ, ರಾಜಕೀಯ ಮುತ್ಸದ್ದಿ Annasaheb Havale ಅವರ ಜನ್ಮದಿನಾಚರಣೆಯ ನಿಮಿತ್ತವಾಗಿ 61 ವಸಂತ ತುಂಬಿದ ವಿಶೇಷ ಕಾರ್ಯಕ್ರಮಕ್ಕಾಗಿ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಬೋರ್ಗಾವ ಪಟ್ಟಣದಲ್ಲಿ ಅವರ ಅಭಿಮಾನಿಗಳು ಶನಿವಾರ ಸೆಪ್ಟೆಂಬರ್ 21ರಂದು ಅವರ ಜನ್ಮದಿನಾಚರಣೆಯನ್ನು ಅರ್ಥಪೂರ್ಣವಾಗಿಯೂ ಅದ್ದೂರಿಯಾಗಿಯೂ ಆಚರಣೆ ಮಾಡಿದರು. ವಿದ್ಯಾಸಾಗರ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ, Shri Siddeshwara co op credit society ಸಂಸ್ಥಾಪಕ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ, ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ Annasaheb Havale ಅವರ ಜನ್ಮದಿನಾಚರಣೆ ಹಾಗೂ ಷಷ್ಠಿಪೂರ್ತಿ ಕಾರ್ಯಕ್ರಮವನ್ನು ಅವರ ಅಭಿಮಾನಿಗಳು ನ ಭೂತೋ ನ ಭವಿಷ್ಯತ್ತೋ ಅನ್ನುವಂತೆ ಆಚರಿಸಿದರು. ಮುಖಂಡ Annasaheb Havale ಪತ್ನಿ ಸುನೀತಾ, ಪುತ್ರಿಯರಾದ ಸಲೋನಿ, ಐಶ್ವರ್ಯ, ಪುತ್ರ ಅನುಜ ಹಾಗೂ ವರೂರು ಹಾಗೂ ಹಂಚಿನಾಳ ಮಠದ ಸ್ವಾಮೀಜಿ ದ್ವಯರನ್ನು ಬಾಜಾ ಭಜಂತ್ರಿ ಕೊಂಬು ಕಹಳೆಯ ಮೂಲಕ ಅದ್ದೂರಿಯಾಗಿ ಸಂಸ್ಥೆಯ ಆವರಣದಲ್ಲಿ ಬರಮಾಡಿಕೊಳ್ಳಲಾಯಿತು. ಸುಮಂಗಲೆಯರು ಹವಲೆ ಕುಟುಂಬವನ್ನು ಆರತಿ ಬೆಳಗಿ ಸ್ವಾಗತಿಸಿಕೊಂಡರು. ಅದ್ದೂರಿಯಾಗಿ ಮೆರವಣಿಗೆಯ ಮೂಲಕ ಶಾಲಾ ಆವರಣದಲ್ಲಿ ಆಗಮಿಸಿದ ಮುಖಂಡ Annasaheb Havale ಹಾಗೂ ಸುನೀತಾ ಹವಲೆ ದಂಪತಿಯು ಜನ್ಮದಿನಾಚರಣೆ ನಿಮಿತ್ತ ಅಭಿಮಾನಿ ಬಳಗ ಆಯೋಜಿಸಿದ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿದ್ದ ದಾನಿಗಳಿಗೆ ಹೆಲ್ಮೆಟ್ ನೀಡಿ ಸತ್ಕರಿಸಿದರು, ಪ್ರಮಾಣ ಪತ್ರವನ್ನು ನೀಡಿ ಪ್ರೋತ್ಸಾಹಿಸಿದರು. ಬೋರ್ಗಾವ ಪಟ್ಟಣದ ವಿದ್ಯಾಸಾಗರ ಶಾಲಾ ಆವರಣದಲ್ಲಿ ಹಾಕಿದ ಬೃಹತ್ ವೇದಿಕೆಯು ನವವಧುವಿನಂತೆ ಕಂಗೊಳಿಸುತ್ತಿತ್ತು. ಎಲ್ಲೆಡೆಯೂ Annasaheb Havale ಅವರ ಫೋಟೋಗಳು ರಾರಾಜಿಸುತ್ತಿದ್ದವು. ವೇದಿಕೆಯ ಮಹದ್ವಾರದಲ್ಲಿ ಹವಲೆ ದಂಪತಿಗಳು ಮೆರವಣಿಗೆಯಲ್ಲಿ ಆಗಮಿಸುತ್ತಿದ್ದಂತೆ ವಾದ್ಯಗಳ ನಾದಕ್ಕೆ ಪುಟಾಣಿ ಮಕ್ಕಳು ಹೆಜ್ಜೆ ಹಾಕಿದ್ದು ವಿಶೇಷವಾಗಿತ್ತು. ಹವಲೆ ದಂಪತಿಗಳು ಆಗಮಿಸುತ್ತಿದ್ದಂತೆಯೇ 61 ಎಂದು ಬರೆಯಲಾಗಿದ್ದ ದೀಪಗಳನ್ನು ಇರಿಸಿದ ತಟ್ಟೆ ಆಗಸದಲ್ಲಿಯ ನಕ್ಷತ್ರಗಳಂತೆ ಶೋಭಿಸುತ್ತಿತ್ತು. ಇಂತಹ ದೀಪಗಳ ಮೂಲಕ ಬಾಲೆಯರು ಹವಲೆ ಕುಟುಂಬದ ಸದಸ್ಯರ ದೃಷ್ಟಿ ತೆಗೆದು ಸ್ವಾಗತಿಸಿಕೊಂಡಿದ್ದು, ಸಿಬ್ಬಂದಿ ಸಂಬಂಧಿಕರು ಅವರ ಕುರಿತು ಎಷ್ಟೊಂದು ಪ್ರೀತಿ ಅಭಿಮಾನ ತೋರಿಸ್ತಾರೆ ಎಂಬುದಕ್ಕೆ ನಿದರ್ಶನದಂತಿತ್ತು. ಇದಕ್ಕೂ ಮೊದಲು ಜನ್ಮದಿನಾಚರಣೆಯ ನಿಮಿತ್ತವಾಗಿ ರೋಗಿಗಳಿಗೆ ಹಣ್ಣು ವಿತರಣೆ, ವೃದ್ಧಾಶ್ರಮದ ನಿವಾಸಿಗಳಿಗೆ ಅಗತ್ಯ ವಸ್ತುಗಳ ವಿತರಣೆ, ರಕ್ತದಾನ ಶಿಬಿರ, ವೃಕ್ಷಾರೋಪಣ, ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮುಂತಾದ ಕಾರ್ಯಕ್ರಮಗಳು Annasaheb Havale ಅವರ ಜನ್ಮದಿನಾಚರಣೆ ಹಾಗೂ ಷಷ್ಠಿಪೂರ್ತಿ ಆಚರಣಾ ಸಮಿತಿಯ ಅಧ್ಯಕ್ಷ ಮಲಗೌಡ ಮೈಸಾಳೆ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಹಂಚಿನಾಳದ ಭಕ್ತಿಯೋಗಾಶ್ರಮದ ಮಹೇಶಾನಂದ ಸ್ವಾಮೀಜಿ, ವರೂರಿನ ಅಮ್ಮಿನಬಾವಿ ಜೈನ ಮಠದ ಧರ್ಮಸೇನ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ವೇದಿಕೆಯ ಕಾರ್ಯಕ್ರಮವನ್ನು ಸಸಿಗೆ ನೀರು ಎರೆಯುವ ಮೂಲಕ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಲಕ್ಷ್ಮಣರಾವ ಚಿಂಗಳೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಜು ವಡ್ಡರ ಪವಾರ, ಯಾದಗೌಡ ಪಾಟೀಲ ಸೇರಿದಂತೆ ಹವಲೆ ಕುಟುಂಬದ ಸದಸ್ಯರು ಉದ್ಘಾಟಿಸಿದರು. ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ ಹುಕ್ಕೇರಿ ಅವರು ಮುಖಂಡ Annasaheb Havale ಹಾಗೂ ಸುನೀತಾ ಹವಲೆ ದಂಪತಿಗಳನ್ನು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಿದರು. Annasaheb Havale ಅವರನ್ನು ಸತ್ಕರಿಸಿ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ ಹುಕ್ಕೇರಿ ಮಾತನಾಡಿದರು.
Annasaheb Havale ಅವರಂದ್ರ ಒಬ್ಬ ಸಾಮಾನ್ಯ ವ್ಯಕ್ತಿ, ಯಾವಾಗೂ ಸಾಮಾನ್ಯ ವ್ಯಕ್ತಿಯಾಗಿ ಇವತ್ತ ಈ ಮಟ್ಟಕ್ಕೆ ಬಂದಿದ್ದಾರೆ. ವಿಶೇಷವಾಗಿ ಮಕ್ಕಳಿಗೆ ಅನುಕೂಲಕ್ಕೆ ಶಾಲೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಮತ್ತು ನನ್ನ ಗಮನಕ್ಕೆ ಬಂದದಂದ್ರೆ 9 ಕೋಟಿ ರೂಪಾಯಿ ಖರ್ಚು ಮಾಡಿ ಬ್ಯಾಂಕಿನ ಉದ್ಘಾಟನೆ ಕಾರ್ಯಕ್ರಮ ಕೂಡ ಇಟ್ಟುಕೊಂಡಿದ್ದಾರೆ. ಇವತ್ತು ಹೇಳೋ ಉದ್ದೇಶ, ಇವತ್ತ ಒಬ್ಬ ಸಾರ್ವಜನಿಕ ಜೀವನದಾಗ ವ್ಯಕ್ತಿ ಪ್ರವೇಶ ಮಾಡಿದಂದ್ರೆ ಅದು ವಿಶೇಷವಾಗಿ ಸಮಾಜದ ಕೆಲಸ ಮಾಡ್ಬೇಕಾಗ್ತೈತಿ. ಹಿಂದಕ್ಕ ಕೂಡ ನನ್ನ ಜೊತೆ ಇದ್ದಾಗ ಜಿಲ್ಲಾ ಪಂಚಾಯತಿ, ಬೋರ್ಗಾಂವ್ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡಿದರು. ಆ ಒಂದು ವಿಚಾರ ಇಟ್ಟುಕೊಂಡ ಇವತ್ತ ಉತ್ತಮವಾದ ಅತ್ಯುತ್ತಮವಾದ ಸ್ಥಾನಮಾನಕ್ಕೆ ಇವತ್ತು ಅವ್ರು ಬಂದಿದ್ದಾರೆ. ಅದು ಸಲುವಾಗಿ ತಾವೊಂದು ಶುಭ ಹಾರೈಸಲಿಕ್ಕೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ವಿಶೇಷವಾಗಿ ನಾಂದಿನಿ ಮತ್ತು ನಮ್ಮ ಹಂಚನಾಳ್ ಶ್ರೀಗಳು ಆಶೀರ್ವಾದ ಕೊಡಲಿಕ್ಕೆ ಇವತ್ತು ಈ ದಿವಸ ಬಂದಿದ್ದಾರೆ. ಅದಕ್ಕೆ ನಾನು ಕೂಡ ಗಣೇಶ್ ಹುಕ್ಕೇರಿ ಅವರ ಪರವಾಗಿ, ಹುಕ್ಕೇರಿ ಪರಿವಾರ ಪ್ರಕಾರ ನಾನು Annasaheb Havale ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಡಲಿ.
ಷಷ್ಠಿಪೂರ್ತಿ ಆಚರಣಾ ಸಮಿತಿಯಿಂದಲೂ ಕೂಡ Annasaheb Havale ಅವರನ್ನು ವಿದ್ಯಾಸಾಗರ ಶಿಕ್ಷಣ ಸಂಸ್ಥೆ, ಶ್ರೀ ಸಿದ್ದೇಶ್ವರ ಕೋ ಆಪ್ ಕ್ರೆಡಿಟ್ ಸೊಸೈಟಿಯ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗದವರು ಕೂಡ ಸನ್ಮಾನಿಸಿದರು. ಅಲ್ಲದೆ ಈ ವೇದಿಕೆಯಲ್ಲಿ ಬೃಹತ್ ಕೇಕ್ ಕಟ್ ಮಾಡುವ ಮೂಲಕ ಅಣ್ಣಾಸಾಹೇಬ ಅವರಿಗೆ 61ನೇ ಜನ್ಮದಿನದ ಶುಭ ಕಾಮನೆಗಳನ್ನು ಪೂಜ್ಯರು, ಮುಖಂಡರು, ಹಿತೈಷಿಗಳು, ಅಭಿಮಾನಿಗಳು ಸಲ್ಲಿಸಿದರು. ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಲಕ್ಷ್ಮಣರಾವ ಚಿಂಗಳೆ ಅವರು ಕಾರ್ಯಕ್ರಮ ಕುರಿತು ಅರ್ಥಪೂರ್ಣವಾಗಿ ಮಾತನಾಡಿದರು.
ಒಂದು ಮನುಷ್ಯ ಧರ್ಮದಲ್ಲಿ ಇರ್ತಕ್ಕಂಥ ಕೊಂಡಿ, ಮನುಷ್ಯ ಧರ್ಮದಲ್ಲಿ ಹುಟ್ಟಿದ ನಂತರ ಆ ಮನುಷ್ಯನಿಗೆ ಜಾತಿ ಇರಬಾರ್ದು, ಆ ಮನುಷ್ಯನಿಗೆ ಧರ್ಮ ಇರಬಾರ್ದು, ಆ ಮನುಷ್ಯನಿಗೆ ಭಾಷಾ ಭೇದ ಇರಬಾರ್ದು, ಆ ಮನುಷ್ಯನಿಗೆ ನಡವಳಿಕೆಗಳಿರಬಾರ್ದು. ಮನುಷ್ಯನಾಗಿ ಹುಟ್ಟಿದ ನಂತರ ಮನುಷ್ಯನಾಗಿ ಬಾಳ್ತಕ್ಕಂಥ ವ್ಯವಸ್ಥೆ ಅವನಲ್ಲಿ ಇರಬೇಕು. ಇನ್ನೊಬ್ಬರಿಗೆ ಮನುಷ್ಯನಂತೆ ಬಾಳಲಿಕ್ಕೆ ಅವಕಾಶ ಮಾಡ್ತಕ್ಕಂಥ ನಿಲುವು ಅವನಲ್ಲಿ ಇರಬೇಕು. ಅದಿದ್ರೆ ಮಾತ್ರ ಅವನು ತನ್ನ ಜೀವನದಲ್ಲಿ ಉದ್ದಗಲಕ್ಕೂ ಕೂಡ ಸಾರ್ಥಕ ಬದುಕನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದು Annasaheb Havale ಅವರಲ್ಲಿದೆ. ಅದಕ್ಕಾಗಿಯೇ ನಾವೆಲ್ಲರೂ ಕೂಡ ಅಣ್ಣಾಸಾಹೇಬ್ ಅವರನ್ನ ಪ್ರೀತಿಯಿಂದ ಮತ್ತು ವಾತ್ಸಲ್ಯದಿಂದ ಬೆಳಗ್ತೀವಿ. ಇವತ್ತು ಈಶ್ವರ ಸ್ವಾಮೀಜಿಯವರಿದ್ದಾರೆ, ಮಹೇಶಾನಂದ ಸ್ವಾಮೀಜಿಯವರು ಮತ್ತು ಭಟ್ಟಾರಕ ಸ್ವಾಮೀಜಿಯವರಿದ್ದಾರೆ. ಅದರ ಜೊತೆಗೆ ಇಲ್ಲಿ ಸಭಾಗೃಹದಲ್ಲಿ ಎಷ್ಟು ಜನ ಕೂತಿದ್ದೀರಿ, ಇಲ್ಲಿ ಒಂದೇ ಜಾತಿಯ ಜನರು ಇಲ್ಲ. ಅಣ್ಣಾಸಾಹೇಬರ ಮೇಲೆ ಪ್ರೀತಿ ಮಾಡ್ತಕ್ಕಂಥವ್ರು ನಾವು ಅನಂತ ಜಾತಿ ಧರ್ಮ ಇದೆಲ್ಲ ಮೀರಿ ಅವರ ಕಾರ್ಯಕ್ಕೆ ಒಂದು ಶ್ಲಾಘನೆ ಕೊಡ್ತಕ್ಕಂಥ, ಕಾರ್ಯಕ್ಕೆ ಒಂದು ಅನುಮೋದನೆ ನೀಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಎಲ್ಲಿ ಎಲ್ಲ ಜಾತಿ ಮತ ಪಂಥದವರು ಕೂಡಿದ್ದೇವೆ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ ಜಾರಕಿಹೊಳಿ ಹಾಗೂ ಚಿಕ್ಕೋಡಿ ಲೋಕಸಭಾ ಸದಸ್ಯೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕಳುಹಿಸಿದ ಹವಲೆ ಕುಟುಂಬಕ್ಕೆ ಕಳುಹಿಸಿದ ಸಂದೇಶವನ್ನ ಚಿಂಗಳೆ ಅವರು ತಿಳಿಸಿದರು.
ಸತೀಶಣ್ಣ ಜಾರಕಿಹೊಳಿಯವರು ಮತ್ತು ಈ ಭಾಗದ ಸಂಸದರಾದಂಥ ಪ್ರಿಯಾಂಕಾ ಜಾರಕಿಹೊಳಿಯವರು ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾನು ಜಿಲ್ಲಾಧ್ಯಕ್ಷನಾಗಿರೋದ್ರಿಂದ ನನ್ನ ಮುಖಾಂತರ ಅವರಿಗೆ ತಿಳಿಸಿದ್ದಾರೆ. ಅದನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಜು ವಡ್ಡರಪವಾರ ಅವರು ಕೂಡ ಮಾರ್ಮಿಕವಾಗಿ ಮಾತನಾಡಿದರು.
ಇವತ್ತು ಅಣ್ಣಾಸಾಹೇಬಣ್ಣ ಹವಲೆ ಅಂದ್ರೆ ಎಲ್ಲರಿಗೂ ಪರಿಚಿತರು. ಯಾಕಂದ್ರೆ ಇವತ್ತು ವಿದ್ಯಾಸಂಸ್ಥೆ ಇರ್ಬೋದು, ಅವತ್ತು ಸಹಕಾರಿ ರಂಗ ಇರ್ಬೋದು, ಇವತ್ತು ಎಲ್ಲರಿಗೆ ಸಹಾಯ ಸಹಕಾರ ಮಾಡಿರ್ತಕ್ಕಂಥ ಯಾರಾದ್ರೂ ವ್ಯಕ್ತಿ ಇದ್ರೆ ಅದು ಅಣ್ಣಾಸಾಹೇಬಣ್ಣ ಹವಲೆ ಅಂತ ಹೆಸರು ಕೇಳಿ ಬರ್ತಾ ಇದೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀರಂದ್ರೆ, ಅವರು 61 ವರ್ಷದ ಒಂದು ಪಾದಾರ್ಪಣೆಯಲ್ಲಿ ಇವತ್ತು ಅಣ್ಣ ತಾವು ಮಾಡಿರ್ತಕ್ಕಂಥ ಕೆಲಸ ಬಹಳಷ್ಟಿದೆ. ಯಾಕಂದ್ರೆ ಇವತ್ತು ಮನಸ್ಸು ಮಾಡಿದ್ರೆ ತಾವು ನಿಪ್ಪಾಣಿ ಭಾಗದಾಗ ಇವತ್ತು ನಾ ಕೇಳ್ತೀನಿ, ಅಣ್ಣಸಾಬಣ್ಣ ಹವಲೆ ಅವರ ಸಹಕಾರಿ ಸಂಘ 16 22 ಇರ್ಬೋದು. ಆ ಸಂಘದ ಮುಖಾಂತರ ಇವತ್ತು ರಾಜಕೀಯ ವ್ಯಕ್ತಿಗಳು ಯಾವ ರೀತಿಯಾಗಿ ಸಹಕಾರ ರಂಗದಿಂದ ರಾಜಕೀಯ ಬೆಳೀತಾ ಇದಾರೆ ಅಂತ ತಾವು ನೋಡ್ತಾ ಇದ್ರಿ. ಆದ್ರೆ ಅಣ್ಣಸಾಬಣ್ಣ ಸಹಕಾರಿ ರಂಗ ಬೇರೆ ಮತ್ತು ರಾಜಕೀಯನ ಬೇರೆ ಅಂತೇಳಿ ಸಹಕಾರ ರಂಗದಾಗ ಯಾವತ್ತೂ ಕೂಡ ರಾಜಕೀಯ ಪ್ರವೇಶ ಮಾಡಿ ಕೊಟ್ಟಿಲ್ಲ. ಅದಕ್ಕ ಅಣ್ಣಸಾಬಣ್ಣಾಗ ನನ್ನ ವಿನಂತಿ ಐತಿ, ಬರ್ತಕ್ಕಂಥ ದಿನಮಾನದಲ್ಲಿ ಅಣ್ಣ ಎಲ್ಲರಿಗೋಸ್ಕರ, ಈ ಬಂದಿರತಕ್ಕಂಥ ಜನರಿಗೋಸ್ಕರ ತಾವು ಕೂಡ ರಾಜಕೀಯದಲ್ಲಿ ಇಳಿಬೇಕಂತ ಈ ಜನರ ಮುಖಾಂತರ ನಾ ಕೇಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ Annasaheb Havale ಅವರನ್ನು ನಿಪ್ಪಾಣಿಯ ಮಾಜಿ ಶಾಸಕ ಸುಭಾಷ ಜೋಶಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಜು ವಡ್ಡರ ಪವಾರ, ಜಯಕುಮಾರ ಖೋತಾ, ರಾಜೇಶ ಕದಂ, ಪೂಜ್ಯರಾದ ಹಂಚಿನಾಳದ ಮಹೇಶಾನಂದ ಸ್ವಾಮೀಜಿ ಹಾಗೂ ವರೂರಿನ ಜೈನ ಮಠದ ಧರ್ಮಸೇನ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿಯವರು ಶಾಲು ಹೊದಿಸಿ ಹೂಗುಚ್ಚು ನೀಡಿ ಸನ್ಮಾನಿಸಿ ಗೌರವಿಸಿದರು. ಅಭಿಮಾನಿಗಳಿಂದ ಸತ್ಕಾರವನ್ನು ಸ್ವೀಕರಿಸಿದ ಮುಖಂಡ Annasaheb Havale ಅವರು ಜನರು ತಮ್ಮ ಮೇಲೆ ಇಟ್ಟಿರುವ ಪ್ರೀತಿ ವಾತ್ಸಲ್ಯ ಕುರಿತು ಮನಮಿಡಿಯುವ ಮಾತುಗಳನ್ನಾಡಿದರು.
ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ನೀವೆಲ್ಲರೂ ಕೂಡಿ ಆಚರಣೆಯನ್ನು ಮಾಡ್ತಾ ಇದ್ರಿ. ನನಗೆ ನಿಜವಾಗಿ ಹೇಳಬೇಕಾದ್ರೆ ನನಗಿಲ್ಲಿ ಮೊದಲು ಬಂದಾಗ ಅನಿಸ್ತು, ನಾನು ಇಲ್ಲಿ ಭೂಲೋಕದಲ್ಲಿ ಇದ್ದೇನೋ ಅಥವಾ ಇಲ್ಲಿ ಸ್ವರ್ಗದಲ್ಲಿದ್ದೇನೋ ಇದನ್ನು ನನಗೆ ತಿಳಿತಾ ಇರಲಿಲ್ಲ. ಆ ರೀತಿ ಅದ್ಧೂರಿ ಸ್ವಾಗತವನ್ನು ಕೂಡ ಮಾಡಿದ್ರಿ. ಆದರೆ ನಾನು ಇಷ್ಟು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಇದಕ್ಕೆ ಕಾರಣೀಕರ್ತರು ಯಾರು ಅಂತ ಕೇಳಿದ್ರೆ ನೀವು ಎಲ್ಲ ಸಮಾಜದ ಜನ, ಬೋರ್ಗಾವದ ಜನ, ನನ್ನ ಎಲ್ಲ ಅಕ್ಕ ತಂಗಿಯರು, ಈ ಪರಿಸರದ ಜನ, ನಮ್ಮೆಲ್ಲ ನಾಯಕರು, ನಿಮ್ಮೆಲ್ಲರ ಸಹಕಾರ ಸಹಾಯ ಶಕ್ತಿಯಿಂದ ನಾ ಇವತ್ತು ಈ ಮಟ್ಟಕ್ಕೆ ಬಂದಿದ್ದೇನೆ ಅಂತ ಹೇಳಿದ್ರೆ ಏನು ತಪ್ಪಾಗ್ಲಿಕ್ಕಿಲ್ಲ. ನನಗೆ 61 ವರ್ಷ ತನಕ ನೀವೆಲ್ಲರೂ ಬೆಳೆಸಿದ್ರಿ, ಆಶೀರ್ವದಿಸಿದ್ರಿ. ಅದ್ರ ಜೊತೆ ಜೊತೆಗೆ ವೇದಿಕೆ ಮೇಲೆ ಇದ್ದಂಥ ಗಣ್ಯಮಾನ್ಯರು ಇರ್ಬೋದು, ಮಹಾಸ್ವಾಮಿಗಳು ಇರ್ಬೋದು, ಇವರೆಲ್ಲರೂ ಒಂದು ಆಶೀರ್ವಾದದಿಂದ ನಾವು ಇವತ್ತಿಷ್ಟು ಬೆಳೆದು ನಿಂತಿದ್ದೀವಿ ಅಂತ ಹೇಳಿದ್ರೆ ಏನು ತಪ್ಪಾಗ್ಲಿಕ್ಕಿಲ್ಲ. ಇದೀಗ ಹೋದಂಥ ನಮ್ಮ ನಾಯಕರು ಸನ್ಮಾನ್ಯ ಶ್ರೀ ಪ್ರಕಾಶನ ಹುಕ್ಕೇರಿ ಇವರು ಕೂಡ ನಮಗೆ ಬಹಳ ಸಹಾಯ ಮಾಡಿದರು. ನಮ್ಮನ್ನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಲಿ, APMC member ಆಗಲಿ, ಅನೇಕ ಸಂಘ ಸಂಸ್ಥೆಗಳನ್ನು ಮಾಡಬೇಕಾದ್ರೆ ಅವರು ಸಹಾಯ ಮಾಡಿದರು. ಈ ಒಂದು ಸಂಸ್ಥೆ, ಶಿಕ್ಷಣ ಸಂಸ್ಥೆ ಕಟ್ಟಬೇಕಾದ್ರೆ ಇದಕ್ಕೆ 14 ಎಕರೆ ಜಮೀನು ಕೊಡಿಸುವಂಥ ವ್ಯವಸ್ಥೆಯನ್ನು ಕೂಡ ಅವರೇ ಮಾಡಿದರು. ಅವಾಗ ಇವತ್ತು ಇಲ್ಲಿ ಒಂದು 1000 ಮಕ್ಕಳ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಯಾರಾದರೆ ಮಾಡಿದವ್ರನ್ನ ಮರಿಬಾರ್ದು. ಒಂದು ಗಿಡ ಅವ್ರು ಹಚ್ಚಿರ್ತಾರೆ, ಅವ್ರ ಗಿಡ ಹಚ್ಚಿರ್ತಾರೆ, ನಾವು ಮುಂದೆ ಅದನ್ನೆಲ್ಲ ಬೆಳೆಸ್ಕೊಂಡು ಹೋಗಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಬ್ಬರು ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ವೀರಕುಮಾರ್ ಪಾಟೀಲ್ ಅವರು ಕೂಡ ನಮ್ಗೆ ಆಗಾಗ ನಮಗೆಲ್ಲ ಸಹಾಯ ಸಹಕಾರ ಮಾಡ್ಕೋತ ಬಂದರು. ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಕೂಡ ಅನೇಕ ಸಂದರ್ಭದಲ್ಲಿ ಈ ಸಂಸ್ಥೆಗಳ ಬಗ್ಗೆ ಆಗಲಿ, ಊರ ಬೆಳವಣಿಗೆ ಬಗ್ಗೆ ಆಗಲಿ ನಮಗೆ ಸಹಕಾರ ಕೊಡ್ಕೋತ ಬಂದರು ಅಂತೇಳಿದ್ರೆ ನಾವು ಈ ಮಟ್ಟಕ್ಕೆ ಬಂದಿದ್ದೇವೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಇಷ್ಟೊಂದು ದೊಡ್ಡ ಅದ್ಧೂರಿ ಸ್ವಾಗತ ಆಗಲಿ ಸತ್ಕಾರವನ್ನು ನೀವೆಲ್ಲ ಮಾಡಿದ್ರಿ. ಅದಕ್ಕೆ ಈಗ ನನಗೆ ಶಕ್ತಿ ಯಾರಂತ ಕೇಳಿದ್ರೆ ಇವತ್ತು ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಎಲ್ಲ ಒಂದು ಈ ಸ್ಟಾಫ್ ಇದಾರಲ್ಲ, ಇವರೇ ನಮ್ಮ ಶಕ್ತಿ ಅಂತ ಹೇಳಿದ್ರೆ ಅಂತ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಮೆಲ್ಲರಿಗೂ ಕೂಡ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಲ್ಲದ ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ತಾವೆಲ್ಲ ಜನ ಬಂದಿದ್ರಿ, ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ತೋರಿಸಿದ್ರಿ, ನಿಮಗೂ ಕೂಡ ನಾನು ವಿಶೇಷವಾದಂಥ ಧನ್ಯವಾದಗಳನ್ನ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ಸಹಾಯ ಸಹಕಾರ ನಮ್ಮ ಈ ಹವಲೆ ಕುಟುಂಬದ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಜನರನ್ನು ಸೇರಿಸ್ಬೇಕಾದ್ರೆ, ಇಷ್ಟು ಬೆಳಿಬೇಕಾದ್ರೆ, ಇಲ್ಲಿ ನಮ್ಗೆ ಗೊತ್ತಂತ ನನ್ನ ಮಿಸ್ಸಸ್ ಈಕಿ ಚಹಾ ಮಾಡಿ ಕೊಡಿದಾಳೆ, ಅದಕ್ಕೆ ಇಷ್ಟೆಲ್ಲ ಜನ ಕೂಡಿದಾರೆ ಅಂತ ಹೇಳಿದ್ರೆ ಅಂತ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೆ ನನ್ನ ತಂದೆ ತಾಯಿ ಅವ್ರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಬೇಕು. ನನ್ನ ತಮ್ಮ ಎಲ್ಲರೂ, ಇನ್ನೊಬ್ಬ ನನ್ನ ತಮ್ಮ ತೀರ್ಕೊಂಡ, ಅವನು ಇರಬೇಕಾಗಿತ್ತು, ಇಂಥ ಒಂದು ದೊಡ್ಡ ಕಾರ್ಯಕ್ರಮ ನೋಡಬೇಕಾಗಿತ್ತು ಅಂತ ನನಗೆ ಅನಿಸಿ ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ಇದೇ ರೀತಿ ನಿಮ್ಮದೆಲ್ಲ ಪ್ರೀತಿ ವಿಶ್ವಾಸ ನನಗೆ ಭಾಳ ತೋರಿಸ್ತೀರಿ. ನಾನು ಯಾವ ರೀತಿ ನಿಮ್ಗೆ ಕೃತಜ್ಞತೆ ವ್ಯಕ್ತ ಮಾಡ್ಬೇಕು ಅನ್ನೋದನ್ನ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಹೇಳಿ ನಾನು ಹೆಚ್ಚು ಮಾತನಾಡದೆ.
ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಹಂಚಿನಾಳದ ಭಕ್ತಿ ಯೋಗಾಶ್ರಮದ ಮಹೇಶಾನಂದ ಸ್ವಾಮೀಜಿಯವರು ನಗೆ ಮಿಶ್ರಿತ ಮನಮುಟ್ಟುವ ಹೃದಯ ತಟ್ಟುವ ಹಿತನುಡಿಗಳನ್ನು ನುಡಿದರು.
ಬಹಳ ಸುಂದರವಾಗಿರ್ತಕ್ಕಂಥ ಸಮಾರಂಭ ಇದು. ನನಗನಿಸ್ತದ ಅನ್ನಸಭನವ್ರು ಗಳಿಸಿಟ್ಟಿರ್ತಕ್ಕಂಥ ಸಂಪತ್ತು ಅದು ಲಾಕರ್ನಾಗ ಇಲ್ಲ ಅನಿಸ್ತದ. ಲಾಕರ್ ಅಂದ್ರೆ ಗೊತ್ತ, ದೊಡ್ಡ ತಿಜೋರಿ ಒಳಗ ಪಾಸ್ಬುಕ್ ಮ್ಯಾಗ ಲಾಕರ್ನಾಗ ಎಟ್ಟೈತ್ ನನಗೆ ಗೊತ್ತಿಲ್ಲ. ಪಾಸ್ಬುಕ್ ಮ್ಯಾಗ ಎಟ್ 1000 ಕೋಟಿ ಐತ್ ಗೊತ್ತಿಲ್ಲ, ಲಾಕರ್ನಾಗ ಎಟ್ಟೈತ್ ಗೊತ್ತಿಲ್ಲ. ಆದ್ರೆ ಎಂದೂ ಸಹಿತ ತೀರಲಾರದಂತ, ಯಾರೂ ಕಸ್ಕೊಂಡ್ ಸಹಿತ ಬಿಟ್ಟು ಹೋಗಲಾರದಂತ ದೊಡ್ಡ ಸಂಪತ್ತು ಯಾವ್ದ್ರ ಇತ್ತಂದ್ರೆ ಇವತ್ತು ಗ್ರೌಂಡ್ನಾಗ 10,000 ಜನ ಕೊಡಲಾರದ ನಿಜವಾಗಿರ್ತಕ್ಕಂಥ ಅನ್ನಗಳ ಸಂಪತ್ತು ಇವತ್ತಿನ ದಿನ ನನಗೆ ಅನಿಸ್ತದ. ಮನಸ್ಸಿಗೆ ಬಹಳ ಖುಷಿ ಆಗ್ತದೆ. ಜಗತ್ತಿನೊಳಗ ನಾವು ಗಳಿಕೆ ಮಾಡಿದ್ ಮುಚ್ಚಿಟ್ಟು ಇಡಬಾರ್ದು, ಇರೋ ಅಂತಕ್ಕಂಥದ್ದು ಇರಬಾರ್ದು, ಯಾರೋ ಕಸದ್ ತಗೊಂಡು ಹೋಗ್ತಕ್ಕಂಥದ್ದು ಇರಬಾರ್ದು. ನಾವ್ ಎಲ್ಲಿ ಹೋದ್ರೂ ಸಹಿತ ನಮ್ಮ ಸುತ್ತಮುತ್ತ ಪ್ರೀತಿ ಮಾಡುವಂಥ ಜನ ಇದೆ ಅಲ್ಲ, ಅದನ್ನ ಇವತ್ತು 61ನೇ ವರ್ಷನಾಗ ಅನ್ನ ಸಭನ ಗಳಿಸನಂತ ನನಗನಿಸ್ತದ. 61 ಆತದ ಯಾರಂತಾರ ನನಗೂ ಖರೆ ಅನಿಸ್ವತ್ತು. ಹೆಂಗದ್ರ ಹಂಗದರ್ರಿ. ನಾನು ಹೊಸವಾಗಿ ಬಂದೀನಿ ಬಿಜಾಪುರದಿಂದ. ಇದೇ ಗ್ರೌಂಡ್ನ್ಯಾಗ ಮೊಟ್ಟ ಮೊದಲೇ ಸಾಲಿದ ಮೊದಲನೇ ರೂಮ್ ಪಾಯಭರಣಿ ಮಾಡಿದವ್ರು ಯಾರಂದ್ರೆ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು, ನಾನು ಅನ್ನ ಸಭನ. ಅವಾಗ ನಾವು ಹೊಸವಾಗಿ ಬಂದಿ, ನನಗೆ ಮರಾಠಿ ಬರ್ತಿದ್ದಿಲ್ಲ. 25-28 ವರ್ಷ ಆಗಿ ಹೋಯ್ತು.
2001ರಾಗ್ರಿ. ಮತ್ ಇನ್ನತನ ನನಗನ್ನಿಸ್ತದ, ಅವಾಗಿಂದ ಏನ್ ನೋಡಾಕತ್ತಲ್ಲ ಅನ್ನಸವನ್ನ ಹಂಗದಾರ. ಅವ್ರು ನೋಡ್ರೆ 31ರಾಗ ಕಾಣತಾರ, 61 ಯಾರು ಮಾಡ್ರ ಅವ್ರನ್ನ? ಅಜ ಬಾಡ್ತಾಯ ಮಲಬಿ ಅಜ ಬಾಡ್ತಾಯ ಕಸಾಯಿ ಮಾನುಸ್ ತಸಾಚ್ आहे. ಅಂದ್ರೆ 61 ಮನುಷ್ಯ ಏನ 30 ಗತೆ ಕಾಣ್ತಾನ. ಇದ್ರ ಜಾದು ಯಾರಂದ್ರೆ ಅವ್ರ ಆಚೆ ಕಡೆ ಕೂತಾರಲ್ಲ, ಅವ್ರ ಟೈಮ್ದಾಗ ತಾಯಿ ಜಾಗ ಅದ ನಿಂತು ಜೋಪಾನ ಮಾಡ್ಯಾರಂತ ಅವ್ರ 61 ವರ್ಷ ನಕ್ಕಿ ಆಗೈತಿ ಅಂತ ನನಗೆ ಅನಿಸ್ತದ.
ಹಾಗೇನೆ ವರೂರಿನ ಅಮ್ಮಿನಬಾವಿ ಜೈನ ಮಠದ ಧರ್ಮಸೇನ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿಯವರು ಕೂಡ Annasaheb Havale ಅವರ ಜನ್ಮದಿನಾಚರಣೆ ನಿಮಿತ್ತವಾಗಿ ಹಾರೈಕೆಯ ನುಡಿಗಳನ್ನಾಡಿದರು.
ಇವತ್ತಿನ ಈ 61ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ತಾವ್ರು ಈ Annasaheb Havale ಅವರದ ಈ ಕಾರ್ಯಕ್ರಮ ತಾವ್ರು ಏನು ಮಾಡಿದಿರಲ್ಲ, ನಮ್ಮನ್ನು ನೋಡಿ ಬಹಳ ಖುಷಿ ಆಯ್ತು. ಯಾಕಪ್ಪ ಅಂದ್ರೆ ನಾವು ಅನೇಕ 61ನೇ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಹೋಗಿರ್ತೇವೆ. ಅವ್ರು ಮಾತ್ರ ಮನೆಯನ್ನವ್ರ ಬಾ ಅಂದ್ರೆ ಮೊಮ್ಮಕ್ಕಳ ಮಕ್ಕಳ ಅವ್ರು ಅಷ್ಟ ಇದ್ದಿರ್ತಾರೆ. ಆದರೆ ಇವತ್ತಿನ ಈ Annasaheb Havale ಅವ್ರದ್ದು ಈ ಕಾರ್ಯಕ್ರಮ ಜನ ನೋಡಿತಪ್ಪ ಅಂದ್ರೆ ಅವ್ರು ಮಾಡಿದಂಥ ಕಾರ್ಯ ಈ ನಿಮಿತ್ತ ಈ ಪ್ರೀತಿ ವಿಶ್ವಾಸ ಮಾತ್ರ ಅವ್ರ ಹತ್ರ ಕಾಣ್ತಾ ಇದೆ. ಆದ ಕಾರಣ ಹೇಳೋ ತಾತ್ಪರ್ಯಪ್ಪ ಏನಂದ್ರ, ಇವತ್ತು ನಮ್ಮ ಭಾರತದಲ್ಲಿ ಏನು ಇತಿಹಾಸ ಜರ ಆಗಬೇಕಾಗಿತ್ತಂದ್ರ ಆ ಥರ ಹೆಣ್ಮಕ್ಳು ಬಹಳ ದೊಡ್ಡ ಕಾರ್ಯ. ಇವತ್ತು ಮಹಾಭಾರತ ನೋಡ್ರಿ ನೀವು, ಇತಿಹಾಸ ಆಗ್ಬೇಕಾಯ್ತ ಮಹಾಭಾರತ ಏನಾಯ್ತರು ಹೆಣ್ಮಕ್ಳ ಕಾರಣ. ಏನಂದ್ರು ಅಂದೇಕೆ ಬೇಟ ಅಂದೇ ರೇತ, ಅದ್ರಾಗ ಹೆಣ್ಮಕ್ಳು ಇದ್ದರು. ರಾಮಾಯಣ ಇತಿಹಾಸ ಆಗ್ಬೇಕಾಗಿತ್ತಂದ್ರ ಏನಾಗಿತ್ರಿ? ರಾಮಾಯಣ ಇತಿಹಾಸ ಅಂದ್ರೆ ಏನಾಗ್ಬೇಕಾಯ್ತ್ರಿ? ಸೀತಾ ನಿನ್ನು ರಾವಣ ಹರಣ ಮಾಡ್ಕೊಂಡಿದ್ದು ಅಲ್ಲಿ ಇತಿಹಾಸ ಆಗೈತಿ. ಹಂಗ ಇವತ್ತಿನ ಈ ಇತಿಹಾಸಕ್ಕೆಲ್ಲ ಕಾರಣ ಆದಂತ Annasaheb Havale ಒಂದು ಮಾತೇರ, ಇಷ್ಟು ಜನ ಎಲ್ಲ ಕೂಡ ಕಾರಣ ಯಾರಪ್ಪ ಅಂದ್ರ ನಮ್ಮ ಶ್ರೀಮತಿಯವರ ಸುನೀತಮ್ಮ ಹವಲೆ ಅವರು ಸುದ್ದ ಹೇಳಿದ್ರು. ಅವರು ಸುದ್ದ ಈ ಏನ ಕಾರ್ಯಗೇನ ಆಗ್ತಾ ಇದೆ ಈ ಇತಿಹಾಸಕ್ಕ ಅವರು ಸುದ್ದ ಒಂದು ಕಾರ್ಯ ಅವ್ರ ಜೊತೆಯಾಗಿದ್ದರು. ಅವರು ಸುದ್ದನ ಇದ ಆಶೀರ್ವಾದ ಹೇಳ್ತಾ.
ನಂತರದಲ್ಲಿ ಹತ್ತಲ್ಲ ಇಪ್ಪತ್ತಲ್ಲ ನೂರಲ್ಲ ಸಹಸ್ರ ಸಹಸ್ರ ಜನರು ಸರದಿ ಸಾಲಿನಲ್ಲಿ ನಿಂತು Annasaheb Havale Sunita Havale ದಂಪತಿಗಳಿಗೆ ಶಾಲು ಹೊದಿಸಿ ಹೂಗುಚ್ಚುಗಳನ್ನು ನೀಡಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಉದಯ ಪಾಟೀಲ, ರಾಮಗೌಡ ಪಾಟೀಲ, ರೋಹನ ಸಾಳ್ವೆ, ಶಿವಾಜಿ ಮಾಳಿ, ಪ್ರದೀಪ ಜಾಧವ, ಸುನೀಲ ಪಾಟೀಲ, ಅದಗೊಂಡ ಪಾಟೀಲ, ಕೆಆರ್ ಪಾಟೀಲ, ದಾಜಿ ಪಾಟೀಲ, ಯಾದಗೌಡ ಪಾಟೀಲ, ಬಾಬು ಪಾಟೀಲ, ಜೈವಂತ ಭಟ್ಟಿ, ಸುಮಿತ್ರಾ ಉಗಳೆ, ದಾದಾ ಹವಲೆ, ಭೌಸಾಬ ಪಾಟೀಲ, ವಿದ್ಯಾಧರ ಅಮ್ಮಣ್ಣವರ, ಪಂಕಜ ಪಾಟೀಲ, ವಿನೋದ ಕೋಲೆ, ಅರುಣ ದೇಸಾಯಿ, ಕಿಶೋರ ವಾಲಿ, ರಮೇಶ ಜಾಧವ, ಅಜಿತ ಉಪಾಧ್ಯೆ, ಬಬನ ಚೌಗಲೆ, ಪ್ರಿಯಾಂಕ ಪಾಟೀಲ, ವಿದ್ಯಾಸಾಗರ ಶಿಕ್ಷಣ ಸಂಸ್ಥೆಯ ಸಂಚಾಲಕರಾದ ಬಾಬಾ ಸಾಹೇಬ ಪಾಟೀಲ, ಶಿವಪ್ಪ ಮಾಳಿಗೆ, ಸಿದ್ದೇಶ್ವರ ಸೊಸೈಟಿಯ ಪ್ರಧಾನ ವ್ಯವಸ್ಥಾಪಕ ಸಂಜಯ ಹವಲೆ, ಮುಖ್ಯ ಶಿಕ್ಷಕ ರಾಜು ಕಿಚಡೆ ಸೇರಿದಂತೆ ಗಡಿ ಭಾಗದ ಪರಿಸರದ ವಿವಿಧ ಸಹಕಾರಿ ಸಂಸ್ಥೆಗಳ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ನಾಯಕರು, ಸಾವಿರಾರು ಕಾರ್ಯಕರ್ತರು, ಅಭಿಮಾನಿಗಳು ಭಾಗವಹಿಸಿದ್ದರು.